ಚಟ್ನಿ ಹೊಡೆದು ಎಷ್ಟು ದಿವಸ ಆಯ್ತು ರೀ?
ಇದು ಇಪ್ಪತ್ತೊಂಬತ್ತಕ್ಕೆ ಬಣ್ಣ ಹಚ್ಚೇವಿ ನೋಡ್ರಿ.
ಇಪ್ಪತ್ತೊಂಬತ್ತು.
ಹ್ಞೂ ರೀ.
ಇಪ್ಪತ್ತೊಂಬತ್ತು ಅಂದ್ರೆ ಈಗ ಒಂದು ಹದಿನೇಳು ದಿನ ಹದಿನಾರು ದಿವಸ ಆಯ್ತೇನು ರೀ?
ಇಲ್ಲ, ಹದಿನಾರು ಹದಿನೇಳು ದಿನ ಆಕೈತೆ ರೀ.
ಹದಿನೇಳು ದಿವಸ ಆಯ್ತು.
ಹಾಂ, ಹದಿನೇಳು ದಿನ.
ಮತ್ತು ಎಣ್ಣೆ ಯಾವ್ಯಾವ ಹೊಡೆದ್ರಿ, ಹೆಂಗೆ ಹೆಂಗೆ?
ಎಣ್ಣೆ ಒಂದು ತುತ್ತೆ ಸುಣ್ಣ ಹೊಡೆದೇವ್ರಿ, ಒಂದು ಹುಡ್ದೆ ಹೊಡೆದೇವು.
ತುತ್ತೆ ಸುಣ್ಣ ಚಟ್ನಿ ಮಾಡಿದ ಮರು ದಿವಸ.
ಹಾಂ, ಮರ್ದನ ಹೊಡೆದೇವ್ರಿ.
ಹಾಂ
ಒಂದು ಹುಡ್ದೇದ ಒಂದು ಹೊಡೆದೇವಿ, ಒಂದು ಸಿಪ್ಪಿ ಹೊಡೆದಿನಿ, ಒಂದು ನಮಗೂ ಒಂದು ಎರಡು ಎಣ್ಣೆ ಹೊಡೆದಿನಿ.
ಹಾಂ ಹಾಂ.
ಆಯ್ತು, ಇನ್ನು ಒಟ್ಟು ಎಣ್ಣೆನೇ ಇಲ್ಲ. ಹದಿನೇಳು ಹದಿನೆಂಟು ದಿನ ಆಯ್ತು ನಮಗೆ.
ಒಟ್ಟೆ ಒಟ್ಟೆ ಎರಡು ಮೂರು ಎಣ್ಣೆ ಹದಿನೆಂಟು ದಿನದಾಗ.
ಹಾಂ ಹಾಂ, ಹದಿನೆಂಟು ದಿನದಾಗ. ಇವತ್ತಿಗೆ ಐದು ದಿನ ಆಯ್ತು ರೀ, ಒಟ್ಟು ಎಣ್ಣೆ ಹೊಡೆದಿಲ್ಲ ಇದಕ್ಕೆ.
ಐದು ದಿವಸ ಆಯ್ತಾ?
ಐದು ದಿನ ಆಯ್ತು ಇವತ್ತು.
ಹಾಂ.
ಏ ನಿಮ್ಗೆ ಹೊಡ್ರ ಅದಕ್ಕೆ ಹೇಳೋದು.
ಒಟ್ಟು ಈಗ ನಮ್ಮ ಒಟ್ಟು ಇವು ಇದ್ರ ಇವು ಏನು ಫರ್ಟಿಲೈಸರ್ಸ್ ಯಾವ ಏನು ಯೂಸ್ ಮಾಡಿಲ್ಲ ಒಟ್ಟೆ.
ಏ ಒಟ್ಟೆ ನಮ್ಗೆ ಸರ್ಕಾರ ಗೊಬ್ಬರ ಸುದ್ದಿಗೆ ಹಾಕಿಲ್ಲ ನಾವು ಬಡ್ಡಿಗೆ ಯಾವ ಏನೂ ಒಟ್ಟೆ ಇಲ್ಲ ರೀ.
ಈಗ ಟಾಣಿಕ ಟಾಣಿಕ ಪಾಣಿಕ ಏನೂ ಇಲ್ಲ. ಹಾಂ,
ಎಣ್ಣೆ ಯಾವ ಹೊಟ್ಟೆ ಹೊಡೆದೇ ಇಲ್ಲ.
ಏನೂ ಹೊಡ್ಲಾರ್ದೆ ಪಡ ಏನು ನಮೂನಿ ರೀ, ಭಾರಿ ಅದ, ಮಸ್ತ್ ಬಂದೈತಿ.
ಹ್ಞೂ ಹಾಂ, ಅದಕ್ಕೆ ಹೇಳ್ತೇವೆ ರೈತ್ರಿಗೆ, ಹೇಳಿದ್ರು ಕೇಳೋಲ್ರಾಗ್ಯಾರ
ಇಲ್ಲ, ಇದು ಪಾ ಭಾರಿ ಅದ, ಉಳಿತಾಯ ಭಾಳ ನಿಮ್ದು, ಉಳಿತಾಯ ಕಂಡಾಪಟ್ಟೆ ಮಾಡಿರಿ ಇದೆಲ್ಲ.
ಅವ್ರವ್ರಿಗೆ. ಹಾಂ, ಉಳಿತಾಯ ಐತಿ.
ಅಂದ್ರೆ ಈಗ ನಮ್ಮ ಪಡ ಈಗ ನಾವು ಮಾಡ್ಯಾವು, ನಮ್ಮದು ದಿವಸ ಎಣ್ಣೆ ಇಲ್ಲಾರ್ದೆ ಮೇಳಿಲ್ಲ ನಮ್ದು ಅಗದ.
ಹಾಂ, ದಿನ ಹೇಳಿದ್ರು ಕೇಳಲ್ರಾಗ್ಯಾರ, ಏನು ಮಾಡಿದ್ರು ಹೊಡಿರಿ ಅಂತಂದ್ರೆ ಹೊಡ್ಯಾರಲ್ಲ ಬಿಡೋರಲ್ಲ.
ಈಗ ಅದಕ್ಕೆ ನಾವು ನಿಮ್ಮನ್ನ ಫಾಲೋ ಮಾಡ್ಬೇಕಾದ. ನೀವು ನಿಮ್ಮ ಜೋಡಿನೇ ನಾವು ನಿಮ್ದು ಯಾವ್ದಾದ ಔಷಧ ನಮಗೆ ಕೊಡಾಕತ್ತಿ ಒಟ್ಟ ಹೊಡಿದಿಲ್ಲ.
ಹ್ಞೂ ಹಾಂ, ನಿಮ್ಮ ಹೊಡಿಯೋದಿಲ್ಲ.
ಹಾಂ,
ನಾಲ್ಕೈದು ದಿನ ಒಟ್ಟು ಹೊಲ್ದಾಗ ಹೋಗ್ಲಿಕ್ಕೂ ನಡೀತದೆ.
ಒಂದು ದಿವ್ಸ ಎಣ್ಣೆ ಹೊಡೆದ್ರೆ ನಾಲ್ಕು ದಿವ್ಸ ಗ್ಯಾಪ್.
ಹಾಂ, ನಾಲ್ಕು ದಿನ ನಾಲ್ಕೈದು ದಿನ ಒಟ್ಟು ಏನು ಎಣ್ಣೆ ಹೊಡಿದಿಲ್ಲ, ಏನೂ ಇಲ್ಲ.
ಹಾಂ ಹಾಂ ಹಾಂ.
ಹ್ಞೂ
ನಿಮ್ದು ಎಣ್ಣೆ ಏನು ರೀ ಅದು ಖರ್ಚು ಅದು ಏಟು ಬೀಳ್ತದೆ ಅದಕ್ಕೆ?
ಖರ್ಚು ಕಡಿಮೆ ಭಾಳ ಅದ್ರಿ ನಮಗೆ, ಒಂದು ಅರ್ಧ ಲೀಟ್ರ್.
ಹ್ಞೂ, ಒಂದು ಎಕರೆಗೆ ಬೇಕಾದಂಗೆ ತಪ್ಪ ತಪ್ಪ ನಂಗೆ ಹೊಡಿಬೋದು.
ಹಾಂ, ಬೇಕಾದ ಒಂದು ಎಕರೆ ಹೊಡೀರಿ ನೀವು.
ಹಾಂ, ತಪ್ಪ ತಪ್ಪ ನಂಗೆ ಹೊಡೆದ್ರೆ ನಡಿತೈತಿ.
ನಾಲ್ಕು ದಿನ ನಾಲ್ಕು ದಿನ ಅಂದ್ರೆ ದಿನ ಒಂದು ಸಾವಿರ ಹದಿನೈದು ನೂರು ಖರ್ಚು ಬರಲ್ಲ ನಿಮಗೆ.
ಏ ದಿವಸ ಸಾವಿರ ಮ್ಯಾಗೆ ಇರ್ತೈತಿ ರೀ ಒಂದು ಎಕರೆಗೆ.
ಹಾಂ, ದಿನ ಸಾವಿರ ರೂಪಾಯಿ ಮ್ಯಾಗಾದ್ರೆ ಮತ್ತೆ ಇಟ್ಟು ನೋಡ್ರಲ್ಲ ಮತ್ತೆ ಎಷ್ಟು ಉಳಿತಾಯ ಅದು.
ನಾಲ್ಕೈದು ದಿವಸ ನಾಲ್ಕೈದು ಸಾವಿರ ರೂಪಾಯಿ ಉಳಿತಾಯ ಆಯ್ತು ಲೆಕ್ಕಕ್ಕಿದು.
ಹಾಂ, ನಾಲ್ಕೈದು ಸಾವಿರ ರೂಪಾಯಿ ಉಳಿತಾಯ ಕರೆಕ್ಟ್ ಕಿಲೋ ತೆಗೆದು ಕೂಲಿ ಇರ್ಬೇಕಲ್ಲ ನಮಗೆ.
ಹಾಂ, ಬೇಕಾದಂಗೆ.
ಹಾಂ, ಹಿಂಗದ.
ಇದಕ್ಕೆ ಅವ ಇದಕ್ಕೆ ಮತ್ತೆ ಯಾವ ಟಾಣಿಕೆ ಪಾಣಿಕೆ ಯಾವ ಹೊಡೆದ್ರು ಒಟ್ಟೆ ರೀ?
ಎಟ್ಟೆ ಕೇಳಬೇಡ್ರಿ, ಎಣ್ಣೆ ಯಾವ ಹೊಡೆದೇ ಇಲ್ಲ ನಾವಿನ್ನ.
ಹಾಂ, ಒಟ್ಟೆ ಯಾವ ಟಾಣಿಕಿಲ್ಲ.
ಏ ಇಲ್ಲ ಇಲ್ಲ, ಹೊಡೆದಿಲ್ಲ ಹೊಡೆದಿಲ್ಲ ಒಟ್ಟೆ. ಟಾನಿಕ್ ಹತ್ರ ಹೊಡೆದಿಲ್ಲ ಒಂದು.
ಭಾರಿ ಅದ ರೀ ಅದೆಲ್ಲ, ಮಸ್ತ್ ಆಗೈತಿ ಅದೆಲ್ಲ ಪಡ ಭಾರಿ.
ಈಗ ಇನ್ನೇನು ನಾಳೆ ಕಿಲ್ಸಿ ಬರ್ತೀನಿ ಅಂದ್ರೆ ಕಿಲ್ಸ್ ತೆಗಿತೀವಿ.
ಹಾಂ ಹಾಂ,
ಆಯ್ತು, ಒಂದು ಇಪ್ಪತ್ತೆರಡು ದಿನಕ್ಕೆ ಜೇ ಹೊಡೆದಕ್ಕೆ ಮತ್ತೊಂದು ಯಾವಾದ್ರೆ ಜರ ಸುಮ್ಮ ದವಣಿದು ಒಂದು ಕೈ ಹೊಡ್ಕೊಂಡು ಮತ್ತೆ ಒಂದು ತೊಗೋತೇವೆ ಜೇ ಆಗಿಂದ.
ಒಂದು ದವಣಿಕಾಯಿ ತೊಗೋತೀರಿ ಒಟ್ಟು. ಹಾಂ, ಜಿ ಆಗಿಂದ. ಹಾಂ,
ಮತ್ತು ನಮ್ಮ ಎಣ್ಣೆ ಇರ್ತಾವೆ ರೊಕ್ಕನ ಹೊಡ್ಕೊಂಡು ಕೂತ್ಬಿಡೋದು.
ನಿಮ್ದು ಎಣ್ಣೆ ಹೊಡೆದ ಮತ್ತೆ ಮೂರ್ನಾಲ್ಕು ದಿವ್ಸ ಗ್ಯಾಪ್ ಮಾಡ್ತೀರಿ.
ಹಾಂ, ಮತ್ತೆ ನಾಲ್ಕು ದಿನ ಐದು ದಿನ ಸುಮ್ಮ ಗ್ಯಾಪೇ ನಮಗೆ.
ಹಾಂ, ಇಲ್ಲ ಈಗ ಯಾವುದೇ ಯೂಸ್ ಮಾಡಿಲ್ಲ ಅಂದ್ರೆ ಪಡ ಎಷ್ಟು ನಿಚ್ಚಳದ, ಭಾರಿ ಅದ.
ಹ್ಞೂ, ಪಡ ಅಂದ್ರೆ ಹಿಂಗೆ ಐತೆ ನೋಡ್ರಿ, ಐದು ದಿನ ನೋಡಿ ಹೆಂಗೆ ಐತಿ.
ಮತ್ತು ಇವೆಲ್ಲ ಗೊನಿ ಮತ್ತು ಇವು ನೋಡ್ರಿ, ಇವು ತೆಳಗೆ ಬಡ್ಡಿಗೆ ಏನು ಹಾಕಿಲ್ಲ ನೀವು, ಬಡ್ಡಿಗೆ ಏನೂ ಬಿಟ್ಟಿಲ್ಲ.
ಹ್ಞೂ, ಎಲ್ಲ ಸರ್ಕಾರ ಗೊಬ್ಬರ ಅಂತ ಕೇಳಬೇಡ್ರಿ ಹೊಟ್ಟೆ.
ಹಾಂ, ಎಲ್ಲ ಏನೂ ಇಲ್ಲ ಒಟ್ಟೆ. ಆದ್ರೂ ಈ ನಮೂನಿ ಹಾಂ ಈ ನಮೂನಿ ಪೋರ್ಸದ ಗೊನಿ.
ಅವು ಅದಾವ ನಮ್ಮ ಎರಡೆರಡು ಕಿಲೋ ಅಂತೆ ಪ್ಯಾಕೆಟ್ ಬರ್ತಾವ್ರೆ.
ಹಾಂ, ಹ್ಞೂ, ಒಂದು ಎಕರೆಗೆ ನಾಲ್ಕು ಕಿಲೋ.
ನಾಲ್ಕು ಕಿಲೋ ನಾಲ್ಕು ಕಿಲೋ ಹಾಕಿ ನೋಡಿ, ಒಂದು ಎಕರೆಗೆ ನಾಲ್ಕು ಕಿಲೋ ಹೋಗ್ತದೆ ನೋಡಿ.
ಅದು ಏನು ರೀ ಅದು?
ಹಾಂ, ನಾಲ್ಕು ಕಿಲೋ. ಅದು ಯಾವ್ದು ಅಂತಾರೆ ಅವ್ರು ನಮ್ಮವ್ರು ಕೊಡ್ತಾರೆ, ತೊಗೊಂಡು ನಾವು ಒಟ್ಟು ಹಾಕೋದು ಅಷ್ಟೇ.
ಹಾಂ ಹಾಂ, ಅದು ಒಟ್ಟು ಬಡ್ಡಿಗೆ ನೀರು ಬೀಳಲ್ಲಿ ಹಾಕೋದೇನ್ರಿ ಅದು?
ಹ್ಞೂ ಹಾಂ, ನೀರು ಬೀಳಲಿ ಕೈಲಿ ಒಂದು ಏ ಏ ಇಲ್ಲ, ಒಂದು ಇಟ್ಟಿಟ್ಟು ಇಟ್ಟಿಟ್ಟು ಹಂಗೆ ಹಾಕೋತ ಹೋಗ್ಬಿಡೋದು.
ಏನು ಈಗ ಸುಮ್ಮ ಹಾಕೋತ ಹೋಗೋದು? ಹಾಂ, ನೀರು ಬೀಳಲ್ಲಿ ಹಾಕೋದು.
ಹ್ಞೂ, ನೀರು ಬೀಳಲಿ ಹಾಕಿಬಿಡೋದು.
ಅದು ಹಾಕಿಂದ ಒಟ್ಟು ಎಲ್ಲ ಕೆಲಸ ಚಾಲು. ಒಟ್ಟು ಕೆಳಗೆ ಬೇರ್ ವರ್ಕ ಅದು ರೂಟ ಪಾಟ ಏನೂ ಬಿಡಲ್ಲ ನೀವು, ರೂಟ ಅದೇನೂ ಇಲ್ಲ ಫಸ್ಟಿಗೆ
ಹಾಂ, ಎಲ್ಲ ಬೇರೆಯವ್ರ ರೂಟ ಒಂದು ಬಿಟ್ಟೆ ಒಂದು ಅವ್ರದ್ದು ಅವ್ರದ್ದು ತಲೆ ಅದ ತಂದು ಬಿಟ್ಟೆವು ಅದನ್ನು.
ಅವ್ರದೇ ಅದು.
ಹಾಂ, ಅದು ಅವ್ರದ್ದೇ ತಂದು ಬಿಟ್ಟೆವು.
ಹಾಂ, ಅದು ಬಿ ಅದು ಬಿಟ್ಟಿಂದ ಒಳ್ಳೆ ಅದನ್ನ ನಾಲ್ಕು ಪ್ಯಾಕೆಟ್ ಒಗದ್ರಿ ಅಂದ್ರೆ.
ಹಾಂ, ನಾಲ್ಕು ಪ್ಯಾಕೆಟ್ ಹೋಗದ ಚಟ್ನಿ ಹೊಡ್ಯೋಣ. ಪೈಲ್ ಚಟ್ನಿ ಹೊಡಿಕಿಂತ ಮೊದಲೇ ಒಂದು ದಿನ ಹಾಕುದ್ರಿ ಅದನ್ನು.
ಹಾಂ
ಎಣ್ಣೆ ಏನದ ಚಟ್ನಿ ಹೊಡೆದು ಬಿಡೋದು ಒಂದು.
ಹಾಂ
ಅದು ದೊಡ್ಡ ಕೆಲಸ ಮಾಡ್ತಾ ಇದೊಂದು ಟೈಮ್ ತೊಗೋತದೆ ಹತ್ತು ಹನ್ನೆರಡು ದಿನ.
ಹಾಂ
ಅದಕ್ಕೊಂದು ಮುಂಚೆ ಹಾಕೋದು, ಇದನ್ನ ಹಿಂದಗಡೆ ಹಾಕೋದು, ಹಾಕಿದ್ರೆ ಮುಗೀತು.
ಹಾಂ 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 ಎಲ್ಲ ಪೋರ್ಸ್ ಅದೆಲ್ಲ ಚಲೋ ಅದ ರೀ, ಭಾರಿ ಅದ.
ಹಾಂ, ಹಿಂಗಂತ್ರ ಐತೆ ನೋಡ.
ಇಲ್ಲ ಭಾರ ಅದ, ಭಾರಿ ಅದ. ಇದು ಯಾರು ಕೊಡ್ತಾರೆ ನಿಮ್ಗೆ ಔಷಧ?
SHIVALING SANGAM ರೀ.
ಸಂಗಮ್ ಶಿವಲಿಂಗ ಅವ್ರೆ.
ಹ್ಞೂ, ಇದನ್ನು ತರ್ಸ್ಕೊಡ್ತಾರೆ.
ಎಲ್ಲಿ ಎಲ್ಲಿ ತರಿಸಿ ಕೊಡ್ತಾರೆ ನಿಮ್ಗೆ ಒಟ್ಟು ಔಷಧ ಗೊಬ್ಬರ ಇದು? ಹಾಂ, ಔಷಧ ಗೊಬ್ಬರ ಇದು.
ಹಾಂ, ತರ್ಸ್ಕೊಡ್ತಾರೆ.
ಹಾಂ,
ಹಾಂ, ತರ್ಸ್ಕೆ ಕೊಡ್ತಾರೆ.
ಈಗ ಜಿ ಎ ಎಷ್ಟನೇ ತಾರೀಕಿಗೆ ತೊಗೋತೀರಿ ನೀವು ಹಂಗಾರ?
ಇದು ಇಪ್ಪತ್ತೆರಡು ದಿನಕ್ಕೆ ರೀ.
ಇಪ್ಪತ್ತೆರಡು ದಿವ್ಸಕ್ಕೆ ಜಿ ಎ ತೊಗೋತೀರಿ.
ಹಾಂ, ಒಂದು ದವಣಿಕೆ ಹೊಡೆದಕ್ಕೆ ಒಂದು ಹಾಂ ಮರುದಿನ ಮರ್ದಿನ ನಮ್ಗೆ ಹೊಡೆದೇವು ಅಂದ್ರೆ ಆಯ್ತು, ಮತ್ತೆ ನಾಲ್ಕೈದು ದಿನ ಹೊಕ್ಕವ.
ಜಿ ಎ ಆಗಾನ ಒಂದು ಅವಣಿಕೆ ಹೊಡಿತೀರಿ, ಆ ನಂತರ ಮರು ದಿವಸ ಇದನ್ನು ತೊಗೋತೀರನ? ಹಾಂ ಹಾಂ
ಅಲ್ಲಿಗೆ ಮೂವತ್ತು ಮೂವತ್ತು ದಿನಕ್ಕೆ ಬರ್ತದೆ.
ಏನು ರೀ ಹೆಸರು? ಅದು ಅಂದ್ರೆ ಅವ್ರ ಬಲ್ಲಿ ಸಿಗ್ತದೆ, ಮತ್ತೆ ಎಲ್ಲಿ ಸಿಗಲ್ಲ ಅದು.
ಮತ್ತೆ ಸಿಗಲ್ಲ ರೀ, ಸಿಗಲ್ಲ.
ಹಾಂ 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 ಬರೋಬರ್.
ನಮ್ಮ ಕಡೆನೇ ಸಿಗೋದು, ಅವ್ರ ಕಡೆನೇ ತಂದು ಹಾಕೊಳ್ಳೋದು ಅಷ್ಟೇ.
ಹಾಂ,
ಈಗ ನೋಡ್ರಿ ಹಂಗೆ ನೋಡಿ ಇಲ್ಲಿ ಅದ ಹೆಂಗೆ ಬಂದ.
ಪಾಡದ್ರಿ ಅದೆಲ್ಲ ಭಾರಿ ಅದ, ಮಸ್ತ್ ಐತಿ. ಹಾಂ, ಇಲ್ಲ ಅದು ನೋಡಿದಿಲ್ಲ ಆಗಳೇ ಗೊನಿ ಭಾರಿ ಪೋರ್ಸದು, ಏನು ಅಗದಿ ಹೇಳ್ಕೊಳಂಗ.
ಹಾಂ, ಏನು ಕಲರ್ ಇದು ಬಂದ ಇಲ್ಲ, ಇದು ಹಿಂಗೆ ಗಿಡ ತಟ್ಟೆ ಅದು.
ಅದು ಗಡ ತಟ್ಟೆದ್ರಿ, ತಟ್ಟೆ ತಟ್ಟೆ ಆಗ್ಯದ ಕಟ್ಕೋರಿ ಇದನ್ನು, ಹಿಂಗೆ ಕಟ್ಕೋರಿ ಇಷ್ಟೇ ತಟ್ಟೆ ತಟ್ಟೆ ಆಗ್ಯದ, ಬರೋಬ್ರಿ.
ಹಾಂ, ಹ್ಞೂ, ಕಟ್ಟು.
ಪೋರ್ಸದ ಗೊನಿ ಅದೆಲ್ಲ.
ಹ್ಞೂ, ಫೋರ್ಸ್ ಅದ.
ಈಗ ಹೆಂಗಾಗ್ಯದಂದ್ರೆ ಎಲ್ಲರೂ ಗೊನಿನೇ ಹೊಟ್ಟೆ ಅಗದಿ ಹಿಂಗೆ ಜಿನಗ್ ನಂಗೆ ಜಿನಗ್ ನಂಗೆ ಅದ ಅವನಾಕತ್ತಾರ ರೀ.
ಏ ಇಲ್ಲ,
ಅದ್ರ ಸಂಬಂಧ
ಇದಕ್ಕೆ ಚಳಿ ಭಾಳ ಬರ್ತಾವೆ ರೀ.
ಈಗ ನಮ್ಮದು ಏಳು ಎಂಟು ದಿವಸ ಐತ್ರಿ, ಏನೋ ಹೊರಗೆ ಬಿದ್ದಿಲ್ಲ.
ಹ್ಞೂ,
ಹಾಂ, ಅದಕ್ಕೆ ಹೊರಗೆ ಬಿದ್ದಿಂದ ಅದಕ್ಕೆ ಏನಾರ ನಿಮ್ದು ಔಷಧ ಕೊಡತ್ರಿ ಹೊಡಿನಿ.
ಏ ಹೊಡಿರಿ, ಒಟ್ಟ ಹೊಡಿರಿ, ಏನು ಟೆನ್ಷನ್ ಮಾಡ್ಕೊಳ್ಳೋದಿಲ್ಲ. ಒಟ್ಟ ಮಾಲ್ ಚೊಕ್ಕ ಇರ್ತೈತಿ ಬೆಳೆ.
ಹ್ಞೂ, ಇಲ್ಲ ಇದು ಬೆಳೆ ನೋಡಿದ್ರೆ ಗೊತ್ತಾಗ್ತದೆ ಎಲ್ಲ.
ಹಾಂ, ಬೆಳೆ ನೋಡಿದ್ರೆ ಭಾರಿ ಬರ್ತದೆ.
ಈಗ ಮನಗಂಡ್ ನಿಂತು ಅದ, ಎಲಿ ಗಿಲಿ ತಪ್ಪಲು ಗಿಪ್ಪಲು ಎಕ್ದಮ್ ಫ್ರೆಶ್ ಅದ, ಚಲೋ ಐತಿ.
ಹಾಂ, ಬರ್ತದ.